ಇಲಾಖೆಯಲ್ಲಾಗಿರುವಂತ ಭ್ರಷ್ಟಾಚಾರದ ಬಗ್ಗೆ ವಿಡಿಯೋಗಳು ಬಂದಿದೆ, ಆಡಿಯೋಗಳು ಬಂದಿದೆ, ಜನ ಬೀದಿ ಬೀದಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇದರಲ್ಲಿ ಪಾಲು ಮಂತ್ರಿಗೆ ಹೋಗ್ತತ, ಮುಖ್ಯಮಂತ್ರಿಗೆ ಹೋಗ್ತತ, ಈ ತರದೆಲ್ಲ ಆಗಿರೋದ್ರಿಂದ ನಾವು ಜನರ ಧ್ವನಿಯಾಗಿ ಇವತ್ತು ಅಲ್ಲಿ ಯಾರು ಅಬ್ಕಾರಿ ಸಂಘ ಇದೆ, ಅಬ್ಕಾರಿ ಸಂಘ ಅವರು ಈಗ ರಾಹುಲ್ ಗಾಂಧಿ ಅವ್ರನ್ನ ಹೋಗಿ ಭೇಟಿ ಮಾಡಕ್ಕೆ ಹೊರಟಿದ್ದಾರೆ, ರಾಷ್ಟ್ರಪತಿನ ಭೇಟಿ ಮಾಡಕ್ ಹೋಗಿದ್ದಾರೆ, ಪ್ರಧಾನಮಂತ್ರಿನ ಭೇಟಿ ಮಾಡಕ್ ಹೋಗಿದ್ದಾರೆ. ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ ಅದ್ರ ಬಗ್ಗೆ ಈ ಮುಖ್ಯಮಂತ್ರಿ ಇಷ್ಟೊತ್ತಿಗೆ ಇವ್ರದ್ದು ಯಾರು ಅಲ್ಲಲ್ಲ ಬೋವಿ ಇದ್ರ ನಿಗಮದ್ದು, ST ನಿಗಮದ್ದು ಆದಾಗ ಇಮಿಡಿಯೇಟ್ ಆಗಿ ರಾಜೀನಾಮೆ ತಗೊಂಡ್ರು. ಇವ್ರಿಗೆ ಯಾಕೆ ರಾಜೀನಾಮೆ ತಗೊಂತಾ ಇಲ್ಲ?
ಓಕೆ, ಆಯ್ತು. ಈಗ
ಅದಕ್ಕೆ ಅಧ್ಯಕ್ಷರು ನಾವು ಧರಣಿ ಮಾಡ್ತಾ ಇದ್ದೀರಿ, ದಯವಿಟ್ಟು ಅವಕಾಶ ಕೊಡಬೇಕು, ನಮ್ಗೆ ಮಾತಾಡಕ್ಕೆ ಅವಕಾಶ ಕೊಡಬೇಕು. ನಾವು ನಿಲುವಳಿ ಸೂಚನೆ ಕೊಟ್ಟಿದ್ದೀರಿ, ಅವಕಾಶ ಮಾಡಿಕೊಡಿ, ನಾವು ಚರ್ಚೆ ಮಾಡ್ತೀರಿ. ಅದಾದ್ಮೇಲೆ ಮುಂದೆ ನೀವು
ಈಗ ನೀವು ಮಾತ್ರ ಆಯ್ತು, ಈಗ ನಾನು ಮಾತಾಡ್ಲಿಕ್ಕಿಲ್ಲ ಹಾಗಾದ್ರೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ಏನ್ ಗೊತ್ತುಂಟ, ಈಗ ತಾವು ಈಗ ಮೆಲ್ಲ ಒಂದಲ್ಲಪ್ಪ,
ಜೋರಾಗಿ ಜೋರಾಗಿ ಮಾತಾಡಿ ಬಾ ಮೈಕ್. ಅಧ್ಯಕ್ಷರೇ, ನೀವು ತುಳುನಲ್ಲಿ ಮಾತಾಡ್ತೀರಾ, ಆ ವಿಡಿಯೋದಲ್ಲಿ ನಿಮ್ಮ ಇದು ಇದೆ, ಮಂಗಳೂರವರು ಬಹಳ ಸಜ್ಜನರು ಅಂತ ಇದೆ. ಆ ವಿಡಿಯೋ ತೋರಿಸ್ತೀನಿ ನಾನು, ವಿಡಿಯೋದಲ್ಲಿ ಬಂದಿದೆ. ಈ ಅಬ್ಕಾರಿ ಹಗರಣದಲ್ಲಿ ಅವನು ಹೇಳ್ತಾನೆ, ಆ ಇನ್ಸ್ಪೆಕ್ಟರ್, ನಾನು ಮಂಗಳೂರನು ಸಚ್ಚಾರಿತ್ರವಂತ ನಾನು ಅಂತ ಹೇಳ್ತಾನೆ. ಅದಕ್ಕೆ ನೀವು ಕರೆಕ್ಟ್ ಆಗಿ ಈಗ ಹಾಗೆ ಮಾತಾಡಿ, ನೀವು ಹಾಗೆ ಮಾತಾಡಿ.
ಅದು ಕರೆಕ್ಟ್ ಅವ್ರು ಹೇಳಿದ್ದು ಮಂಗಳೂರಿನ ಬಗ್ಗೆ.
ಸಚ್ಚಾರಿ
ಒಂದು ಎಸ್ಪಾಲ್ ಒಂದಲ್ಲ. ಈಗ ತಾವು ಒಂದು ನಿಲುವ ಅವಂತಲ್ಲೇ ಮಾರಾಯ ಸಮಾಧಾನ ನಿಕುಲು. ಈಗ ತಾವು ಒಂದು ನಿಲುವಳಿ ಸೂಚನೆ ಸಲ್ಲಿಸಿ ಕೊಟ್ಟಿದ್ದೀರಿ, ಅದನ್ನು ನಾನು 69 ಕನ್ವರ್ಟ್ ಮಾಡಿ ನಿಮ್ಗೆ ಅವಕಾಶ ಕೊಟ್ಟೆ. 69 ಕನ್ವರ್ಷನ್ 69 ಕನ್ವರ್ಟ್ ಮಾಡಿ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತಂತ ಹೇಳಿದ್ದೇನೆ. ನೀವು ಅದರ ಪ್ರಿಲಿಮಿನರಿ ಸಬ್ಮಿಷನ್ ಕೊಟ್ಟಾವೆಲ್ಲ ಮಾಡಿ ಮಾತಾಡಿದ್ದೀರಿ ಅದರಲ್ಲಿ. ಈಗ ನಾನು ಹೇಳ್ದಂತ ಹೇಳಿದ್ರೆ, ಈಗ ನಾವು ರಾಜ್ಯಪಾಲರ ಒಂದರ ನಿರ್ಣಯ ನಾವು ಇವತ್ತೊಂದು ಸ್ಟಾರ್ಟ್ ಮಾಡಬೇಕು. ಮೊನ್ನೆ ಪ್ರಿಲಿಮಿನರಿ ಕೂಡ ನಮ್ಮ ಅವರು ಎದ್ದು ನಿಂತನ್ನು ಕೂತ್ಕೊಳ್ಳಿಸಿ ಪ್ರಿಲಿಮಿನರಿ ಸಬ್ಮಿಷನ್ ಮಾಡಿ ಅಂತ ಕೊಟ್ಟೆ.
ಯಾರು ಇಲ್ಲ ಇಲ್ಲಲ್ಲ ಅವ್ರು ಯಾರು.
ಅದು ಒಂದು ಸೆಕೆಂಡ್ ಅಲ್ಲಿ ಬರ್ತಾನೆ. ಈಗೇನಾಗಿದೆ ಅಂತ ಹೇಳಿದರೆ, ಫಸ್ಟಿಗೆ ರಾಜ್ಯಪಾಲರ ಒಂದರ ನಿರ್ಣಯ ಇವತ್ತೊಂದು ಆಗಲಿ, ಒಂದು ಪೊನ್ನಣ್ಣ ಮಾತಾಡಲಿಕ್ಕೆ ಇದೆ ಮತ್ತು ಪ್ರದೀಪ್ ಈಶ್ವರ್ ಮಾತಾಡಲಿಕ್ಕೆ, ಅಲ್ಲಿ ಅದು ಒಂದು ಆ ಪ್ರೊಸೀಜರ್ ಮುಗೀತದೆ. ಆದ ತಕ್ಷಣವೇ ನಾನು 69 ನಮಗೆ ಆ ಚರ್ಚೆಗೆ ಅವಕಾಶ ಮಾಡಿ ಆ ಸರ್ಕಾರ ಉತ್ತರ ನಾನು ಕೊಡಿಸ್ತೇನೆ. ಈಗ ತಾವೆಲ್ಲ ಹೋಗಿ ನಮ್ಗೆ ಅವಕಾಶ ಮಾಡಿಕೊಡಿ.
ನನಗೆ ಅಧ್ಯಕ್ಷರೇ, ಮಧ್ಯಾಹ್ನ ಅವ್ರದ್ದು ಆದ ತಕ್ಷಣ ನಮ್ಗೆ ಅವಕಾಶ ಮಾಡಿಕೊಡಿ, ನಾವು ಇದು ಪ್ರಸ್ತಾವ ಮಾಡಬೇಕು.
ಆಯ್ತು, ಖಂಡಿತ ಖಂಡಿತ ಓಕೆ.
ನಿಮ್ಗೆ ಗೌರವ ಕೊಟ್ಟು ನಾವು ಈ ಧರಣಿಯನ್ನ ವಾಪಸ್ ತಗೊಂಡ್ ಕೊಡ್ತಾ ಇದ್ದೀರಿ. ತಿರುಗಿ ನೀವು ಮಾತು ತಪ್ಪಬಾರ್ದು, ಆ ಕಡೆ ವಾಲ್ಬೇಡಿ, ಸ್ವಲ್ಪ ಈ ಕಡೆನೂ ವಾಲಿ ಅಂತ ಹೇಳ್ತಾ ಇದ್ದೀರಿ.
ನಾನು ಆ ಕಡೆ ವಾಳುದಿಲ್ಲ, ನಾನು ಆ ಕಡೆ ವಾಳುದಿಲ್ಲ, ಈ ಕಡೆ ವಾಳುದಿಲ್ಲ. ನೀವು ಕರೆಕ್ಟ್ ನನಗೆ ಸಹಕಾರ ಕೊಟ್ರೆ ಆಯ್ತು ನಡ್ಸ್ಕೊಂಡು ಹೋಗ್ಲಿಕ್ಕೆ. ನಮ್ಗೆ ಅವರು ಬೇಕು, ನಾವು ನೀವು ಬೇಕು, ಇಬ್ಬರು ಮುಂದೆ ತಗೊಂಡು ಹೋಗ್ಬೇಕು. ಚರ್ಚೆಗೆ ಹೋಗ್ಬೇಕು ನಾವು.
ಅಲ್ಲ, ಚರ್ಚೆಗೆ ಹೋಗ್ತದೆ ಮತ್ತೆ. ಈಗ ಪ್ರಶ್ನೋತ್ತರ ಬೇರೆ ಬೇಕಾ? ಚರ್ಚೆಗೆ ಹೋಗ್ತದಲ್ಲ ಮತ್ತೆ.
ಬೇಡ.
ಬೇಡ, ನಾನೇ ನಿಮ್ಮೆಲ್ಲರೂ ನಾನೇ ಸಲ್ಲಿಸಿದ್ದೇನಲ್ಲ. ಈಗ ಪ್ರಶ್ನೋತ್ತರ ಜಿ ಟಿ ದೇವೇಗೌಡರು ಇಲ್ಲ,
BSC meeting ಅಲ್ಲಿ ತಮ್ಗೆ ಹೇಳಿದ್ರಿ, ಮಂತ್ರಿಗಳು ಯಾರು ಸರಿಯಾಗಿ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಅನ್ನ ನಾವು ಹೇಳಿದ್ರಿ. ತಾವೇನ್ ಹೇಳಿದ್ರಿ? ನಾನು ಮುಖ್ಯಮಂತ್ರಿಗೆ ಹೇಳಿದ್ದೀನಿ, ಮತ್ತೆ ಪ್ರತಿದಿನ ನಾನು ಯಾರು ಇಲ್ಲಿ ಪ್ರೆಸೆಂಟ್ ಇರಬೇಕು ಲಿಸ್ಟ್ ಓದುತ್ತೀನಿ ಅನ್ನೋದು ತಾವು ಹೇಳಿದ್ದೀರ. ದಯವಿಟ್ಟು ಲಿಸ್ಟ್ ಓದ್ಬಿಡಿ.
ಖಂಡಿತ ಕಳಿಸ್ಕೊಡಿ.
ಬರ್ದಿದ್ದವ್ರಿಗೆ ಒಂದಷ್ಟು ಚೀಮಾರಿ ಹಾಕಿ ಮನೆ ಕಳಿಸಿ.
ಈಗಾಗಲೇ ನಿಮ್ಗೆ ಗೊತ್ತಿದ್ದ ಹಾಗೆ
ನಾವು ಇದ್ರೆ ಇದೆ ಅಂತೀರಿ, ಇಲ್ಲ ಅಂದ್ರೆ ಇಲ್ಲ ಅಂತೀರಿ. ನಮ್ಗೆ ಅವರೇ ಬಿರಿ ಕೂಗ್ತಾ ಇದ್ರು, ನಾವು ಕೂಗ್ತೀರಿ. ಈಗ ಹೇಳಿ.
ಈಗ ತಮ್ಗೆ ಗೊತ್ತಿದೆ ಅಲ್ಲ,
ಅಭಿನಂದನೆ ಸಲ್ಸೋಣ, ಇರೋರಿಗೆಲ್ಲ ಅಭಿನಂದನೆ ಸಲ್ಸೋಣ.
ಪ್ರತಿಭಟನೆ ನಡೀತಾ ಇದೆ, ಬರ್ತಾರೆ. ಇವತ್ತು ಯಾಕೆ ಲೇಟ್ ಆಗಿದೆ ಅಂತ ಹೇಳಿ ತಮ್ಗೆಲ್ಲ ಕೂಡ ಗೊತ್ತಿದೆ ವಿಚಾರ.
ನೀವು ಕಾಂಗ್ರೆಸ್ ಪಾರ್ಟಿ ಅಲ್ಲ, ಅವ್ರೇನೋ ಮಾಡ್ಕಂತಾರೆ, ಅವ್ರ ತೀಟೆ ಅವ್ರು ತೀರ್ಸ್ಕೊಂತಾರೆ. ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡ್ಮೇಲೆ ನಮ್ಮ ಸರ್ವರ ಪಾರ್ಟಿ ನೀವು. ಅದಕ್ಕೋಸ್ಕರ ನೀವ್ ಹೇಳಿದ್ದು BSc ಅಲ್ಲಿ ನೀವು ಹೇಳಿದ್ದೀರಾ, ನೀವು ರೂಲಿಂಗ್ ದಯವಿಟ್ಟು ಹೇಳಿ.
ಕರೆಕ್ಟೇ, ನಾವು ನಿಮ್ಮ ತಗೊಂಡು ಕಾಯ್ಬೇಕು ತಮ್ಗೆ ಹೇಳಿದೆ ನಾನು, ಅದು ಮಾತಲ್ಲ, ಬೇರೆ ನಿಮ್ಮದೇ, ಅದೇನೇ ವಿಚಾರ ಇಲ್ಲ ಅದಕ್ಕೆ.
ಪ್ಲೀಸ್ ಪ್ಲೀಸ್.
ಸೊ ಇವತ್ತು ನಮ್ಮ ಪ್ರಶ್ನೋತ್ತರದಲ್ಲಿ ಇರ್ಬೇಕಂತ ಸಚಿವರು
ಪ್ರೆಸೆಂಟೇಶನ್ ಎಲ್ಲ ಯಾರಿರ್ಬೇಕು ಅದು ಹೇಳ್ಬಿಡಿ.
ಅದೇ ಪ್ರಶ್ನೋತ್ತರಕ್ಕೆ ಸಂಬಂಧಪಟ್ಟಾಗೆ
ಪ್ರಶ್ನೋತ್ತರಕ್ಕೆಲ್ಲ ಅವ್ರದ್ದು ಸಿಟ್ಟಿಂಗ್ ಬೇರೆ ಇರ್ತತೆ, ಪ್ರಶ್ನೋತ್ತರ ಬೇರೆ ಇರ್ತತೆ.
ಅದೇ ಪ್ರಶ್ನೋತ್ತರ ಅದೇ ಹೇಳ್ತೇನೆ ನಾನು.
ಸಿಟ್ಟಿಂಗ್ ಯಾರಿದ್ದಾರೆ ಅವ್ರಿಗೆ ಹೇಳಿ, ನಮ್ಗೆ ಪ್ರಶ್ನೋತ್ತರ ಬೇಡ, ಅದು ಅಲ್ಲೂ ಹೇಳ್ಬೇಕು ಇಲ್ಲೂ ಹೇಳ್ಬೇಕಾಗ್ತತೆ. ಸಿಟ್ಟಿಂಗ್ ಯಾರ್ಯಾರು ಇರ್ಬೇಕಾಯ್ತು ಅಂತ ಸರ್ಕಾರದ ಆದೇಶ ಹೊರಡಿಸಿದಾರ, ನೀವು ಆದೇಶ ಕೊಟ್ಟಿದ್ರೆ ಅವ್ರಿಗೆ ಹೇಳಿ.
ಆಯ್ತು, ಆಯ್ತು. ಈಗಾಗಲೇ ಬಹುಶಃ ಪ್ರಶ್ನೋತ್ತರ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಪರವಾಗಿ ಇವತ್ತು ಸಚಿವರು ಉತ್ತರ ಕೊಡ್ಲಿಕ್ಕೆ ಅವರು ಅವರ ಡೀಟೇಲ್ಸ್ ಕೊಟ್ಟಿದ್ದಾರೆ, ಸಚಿವರು ಕೂಡ ಬರ್ತಾರೆ. ಈಗ ನಮ್ಮ ಸದನದಲ್ಲಿ ಈಗ ನಾವು ಮೊನ್ನೆ BSc meeting ಅಲ್ಲಿ ಕೂಡ ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳಿದ್ದೇವೆ. ಏನಂತ ಹೇಳಿದ್ರೆ, ಎಲ್ಲ ಸಚಿವರು ಕೂಡ ಬೇಗ ಬಂದ್ರೆ ಎಲ್ಲ ಶಾಸಕರು ಕೂಡ ಬೇಗ ಬರ್ತಾರೆ. ಸಚಿವರು ಕಚೇರಿಯಲ್ಲಿ ಮೀಟಿಂಗ್ ಇಟ್ಕೊಂಡ್ರೆ ಸಚಿವರು ಹುಡ್ಕೊಂಡು ಶಾಸಕರು ಕೂಡ ಹೋಗ್ತಾರೆ. ಅದಕ್ಕಾಗಿ ಆ ಸರಿಯಾದ ಸಮಯದ ಶಾಸಕರು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಕಡ್ಡಾಯ ಬರಲೇಬೇಕು. ಬಂದಾಗ ಬಹುಶಃ ಎಲ್ಲರೂ ಕೂಡ ಸರಿಯಾದ ಸಮಯ ಸದನ ನಡೀತದೆ ಅಂತ ಹೇಳಿ ಎಲ್ಲರೂ ಕೂಡ ಒಪ್ಪಿದ್ದಾರೆ. ಇವತ್ತು ನಿಮ್ಗೆ ಡಿಲೇ ಆಗ್ಲಿಕ್ಕೆ ಕಾರಣ ಏನಂತ ನಾನು ಹೇಳ್ಬೇಕು, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಆ ಮಾಹಿತಿ ಕೂಡ ಇದೆ. ಅದಕ್ಕೆ ಬಹುಶಃ ಇವತ್ತು ನಮ್ಮ ಸದನದಲ್ಲಿ ಇರ್ಬೇಕಂತ ಒಂದು
ಹಾಜರಿ
K H ಮುನಿಯಪ್ಪನವರು, K J George, Dinesh Gundu Rao.
ಇಲ್ಲ
ಅದನ್ನ ಕಾಣ್ತದೆ, ನೀವು ಬೊಬ್ಬೆ ಆಗದೆ ಯಾಕೆ ನನಗೆ ಇಲ್ಲಿ ಕಾಣ್ತದೆ ಯಾರು ಇದ್ದಾರೆ ಇಲ್ಲ ಅಂತ ಹೇಳಿ. ಹೌದಪ್ಪ, ಯಾಕೆ
ಇಲ್ಲ, ಜನರಿಗೆ ಗೊತ್ತಾಗ್ಬೇಕಲ್ಲ.
ಆ ಖುಷಿಯಿಂದ ಹೇಳುದ, ಬೇಸರದಿಂದ ಹೇಳ್ತಾನೆ ನೀವು.
ಅಲ್ಲಲ್ಲ, ಬಿಲ್ ಬಂದಾಗ ಅವ್ರು ಹೌದು ಅನ್ನಲ್ವಾ, ನಾವ್ ಹಂಗೆ ಹೇಳ್ಬೇಕು ನಮ್ದು, ಅವ್ರಿಗೆ ಗೊತ್ತಾಗ್ಲಿ ಅಟ್ಲೀಸ್ಟ್ ಅಷ್ಟಾದ್ರೂ ಮರ್ಯಾದೆ ಹೋಗ್ಲಿ ಅವ್ರಿಗೆ.
ಆಯ್ತು. Doctor S C Mahadevappa, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಖರ್ಗೆ, ಜಮೀರ್ ಅಹಮದ್, ಈಶ್ವರ್ ಖಂಡ್ರೆ, ಶರಣ್ ಪ್ರಕಾಶ್ ಪಟೇಲ್, ಲಕ್ಷ್ಮಿ ಹೆಬ್ಬಾಳ್ಕರ್, MC Sudhakar.
ಇಲ್ಲ. ಇದ್ದಾರೆ. ಇಲ್ಲ. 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 ಇಲ್ಲ.
ಸರ್, ಇದೊಂದು ಇಲ್ಲಗಳ ಸರ್ಕಾರ ಇದು.
ಇದಾರಲ್ಲ ಈಗ ಈಗ
ಇದರಲ್ಲಿ ಏನೇನೂ ಇಲ್ಲ, ಯಾವುದ್ರಲ್ಲೂ ಇಲ್ಲ ಇವರು.
ಆಯ್ತು,
ಪರಮೇಶ್ವರ್ ಅವರು, ಎಚ್ ಕೆ ಪಾಟೀಲ್ ಎಲ್ಲ ಇದಾರಲ್ಲ, ಈ ನಮ್ಮ ಅಬಕಾರಿ ಸಚಿವರು ಇದಾರಲ್ಲ, ಎಚ್ ಕೆ ಪಾಟೀಲ್ರು, ಹೋಮ್ ಮಿನಿಸ್ಟರ್ ಅವರು.
ಚರ್ಚೆ ಬರ್ತಾ ಆಯ್ತು. GT ದೇವೇಗೌಡರು ಇಲ್ಲ, ಆದ್ರೆ
ಮಂತ್ರಿಗಳಿಲ್ಲ, ಅನುದಾನ ಇಲ್ಲ, ಯೋಜನೆ ಇಲ್ಲ, ಏನೂ ಇಲ್ಲ.
ಯಾಕೆ ಚರ್ಚೆ ಮಾಡ್ತೆ? ಆಯ್ತು ಬಿಡಿಯಪ್ಪ ಮರಿ.
ಇದೊಂದು ಇಲ್ಲಗಳ ಸರ್ಕಾರ ಅಂತ.
ಓಕೆ ಡಾಕ್ಟ್ರೇ, ಯಾಕೆ UB Banakar, Darshan Puttannaiah, Darshan Puttannaiah, Suresh HK, Suresh HK. ನೋಡಿ ಪ್ರತಿಪಕ್ಷ ನಾಯಕರೇ, ಮಿನಿಸ್ಟರ್ ಕಾಯ್ತಾ ಉತ್ತರ ಕೊಡ್ಲಿಕ್ಕೆ ನಿಮ್ಮ ಸದಸ್ಯರೇ ಬರಲಿಲ್ಲ. ನೀವು ಅಲ್ಲಿ ಇಲ್ಲ ಅಂತೆಲ್ಲ ಅವ್ರು ಹೇಳ್ಬೇಕು ನೀವು.
ಅಲ್ಲ, ಒಂದು ಸಲ ಅವರು ಯಾರು ಇಲ್ಲ ಅಂತ ಹೇಳಿ ಸರ್.
ಅವರು ಎಲ್ಲ ಬಂದಿಲ್ಲ, ನಮ್ಮವ್ರು ಒಬ್ಬರು ಬಂದಿದ್ದು ಹೇಳ್ತಿದ್ದೀರಾ.
ಅಲ್ಲ, ನಾನು ಹೇಳಿದ್ದು ನಿಮಗೆ
ಉಳ್ದಾರ
ಸರ್ಕಾರ ನಡೆಸೋರು ಯಾರು?
ಪರ್ಸೆಂಟೇಜ್ ನಾವೇ ಜಾಸ್ತಿ ಇರೋದು. ಚೆಕ್ ಮಾಡಿ ಇದು ನೋಡಿ ಎಷ್ಟು ಜನ ಇದ್ದೀರಾ, ಅವ್ರ ಬೆರಳೆಣಿಕೆ ಎಷ್ಟು ಇದ್ದಾರೆ.
ಆಯ್ತು, ಇಲ್ಲ ಅಂತ ನಾನು ಹೇಳುದಿಲ್ಲಲ್ಲ. ಅದನ್ನ ನಾನು ಹೇಳ್ತೇನಲ್ಲ. ಚವ್ಹಾಣ್ ಅವರು ಪ್ರತಿಭಟನೆ ಹಾಕಿದ್ದಾರೆ.
ಯಾರಿಗೆ ಅಲ್ಲ, ಇಲ್ಲಿ ಯಾರಿಗೆ ಕಾಂಗ್ರೆಸ್ ಮೇಲೆ ವಿರೋಧ ಇದೆ ಅವರೆಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಒಂದ್ ಸೆಕೆಂಡ್.
ಇಲ್ಲ ಸಭೆಗೆ ಗೌರವ ಕೊಟ್ಟಿದ್ದಾರೆ, ಬಂದಿದ್ದಾರೆ.
ಧೀರಜ್ ಮುನಿರಾಜ್, ಉಪಮುಖ್ಯಮಂತ್ರಿ, ಒಂದ್ ಸೆಕೆಂಡ್, ಉಪಮುಖ್ಯಮಂತ್ರಿ ಪರವಾಗಿ ಬೈರೇಗೌಡರು, ಕೃಷ್ಣ ಬೈರೇಗೌಡರು.
ಕೇಳ ಸರ್, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ 229ನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಕೇಳಬೇಕು.